ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದ ಒಂದು ಗಿಡಮೂಲಿಕೆಯ ಒಂದು ಪರಿಚಯ ನಿಮಗೆ ಮಾಡಿಕೊಡ್ತೀನಿ. ಇದು ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಏನು ಕೆಲಸ ಮಾಡುತ್ತೆ ಅಂತಂದರೆ, ಹೊಟ್ಟೆನಲ್ಲಿ ಇರ್ತಕ್ಕಂಥ ಎಲ್ಲ ಕಲ್ಮಶಗಳನ್ನು ತೆಗೆಯುವಂಥ ಶಕ್ತಿ ಇದೆ. ಕೆಮ್ಮು, ಕಫ, ನೆಗಡಿ, ಯಾವುದೇ ಶರೀರದ ತೊಂದರೆ ಇದ್ರೂ ಈ ಒಂದು ಗಿಡಮೂಲಿಕೆಯ ಒಂದು ಕಾಯನ್ನು ಹಾಕಿ ಚಟ್ನಿಯನ್ನು ಮಾಡಿ, ಚಟ್ನಿಯ ಜೊತೆ ದೋಸೆ, ಚಪಾತಿ, ರೊಟ್ಟಿ ಇಷ್ಟನ್ನು ತಿನ್ಬೋದು. ಮತ್ತು ಬಿಸಿ ಅನ್ನವನ್ನು ಕೂಡ ಈ ಒಂದು ಚಟ್ನಿಯ ಜೊತೆ ತಿನ್ಬೋದು. ಬನ್ನಿ ಸ್ನೇಹಿತರೆ, ಈ ಚಟ್ನಿಯನ್ನು, ಈ ಒಂದು ಚಟ್ನಿ ಮಾಡ್ತಕ್ಕಂಥ ಒಂದು ಕಾಯನ್ನು ನೋಡೋಣ. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ಗಿಡ ಇದನ್ನು ನಾವು ಹಳ್ಳಿಯ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇದನ್ನು ಗುಳ್ಸುಂಡೆ ಗಿಡ ಅಂತ ಕರಿತೀವಿ. ಗುಳ್ಸುಂಡೆ ಗಿಡ ಇದೆಲ್ಲ ಗೊತ್ತಿರುತ್ತೆ. ಬೇರೆ ಬೇರೆ ಪ್ರಾಂತ್ಯದಲ್ಲಿ ಬೇರೆ ಬೇರೆ ಹೆಸರಿಂದ ಕರಿಬೋದು ಇದನ್ನು. ಆದರೆ ಹಳ್ಳಿಯ ಗ್ರಾಮೀಣ ಪ್ರದೇಶದಲ್ಲಿ ಬಂದು ಇದನ್ನು ಗುಳ್ಸುಂಡೆ ಗಿಡ ಅಂತ ಕರಿತೀವಿ. ನೋಡಿ, ಕಾಯಿ ಬಂದು ಈ ಥರ ಇರುತ್ತೆ, ಬಟಾಣಿ ರೀತಿಯಲ್ಲಿ ಕಾಯಿ ಇರುತ್ತೆ. ಈ ಕಾಯಿನ ನಾವು ನೋಡ್ಬೋದು. ಈ ಕಾಯಿ ಬಂದು ಬಟಾಣಿ ರೀತಿಯಲ್ಲಿ, ಬಟಾಣಿ ಹೇಗಿದೆ ಆಗಿರುತ್ತೆ. ಈ ಕಾಯಿನ ಬಿಡಿಸ್ಕೊಂಡು ಇದನ್ನು ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ತೊಳೆದಾದ್ಮೇಲೆ ಏನು ಮಾಡಬೇಕಂತ ಅಂದರೆ, ಈ ಕಾಯಿನ ಚೆನ್ನಾಗಿ ತೊಳ್ಕೊಂಡು ಇದನ್ನು ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡಬೇಕು, ಇಲ್ಲ ತುಪ್ಪ ಹಾಕಿ ಫ್ರೈ ಮಾಡೋದು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಫ್ರೈ ಮಾಡ್ಬೋದು. ಜೀರಿಗೆ, ಮೆಣಸು ಮತ್ತು ಖಾರಕ್ಕೆ ಬೇಕಾಗಿರ್ತಕ್ಕಂಥ ಮೆಣಸಿಕಾಯಿ, ಒಣ ಮೆಣಸಿಕಾಯಿ ಇಷ್ಟನ್ನು ಹಾಕಿ ಬೆಳ್ಳುಳ್ಳಿಯನ್ನು ಜೊತೆಲಿ ಹಾಕಿ ಇದನ್ನು ಚಟ್ನಿ ಮಾಡಬೇಕು. ಈ ಚಟ್ನಿಯನ್ನು ಬಂದು ದೋಸೆ, ಚಪಾತಿ, ರೊಟ್ಟಿ ಇಷ್ಟು ಜೊತೆಗೆ ತಿನ್ಬೋದು. ಮತ್ತು ಇದನ್ನು ರೈಸ್ಗೂ ಕೂಡ, ಅನ್ನಕ್ಕೂ ಕೂಡ ಹಾಕ್ಕೊಂಡು ತಿನ್ನುವಂಥ ಒಂದು ಒಳ್ಳೆ ಟೇಸ್ಟ್ ಇದೆ. ಇದನ್ನು ಹಾಕ್ಕೊಂಡು ತಿಂದರೆ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಇದನ್ನು ನೀವು ಬಳಸಿ ಈ ಒಂದು ರೆಸಿಪಿಯನ್ನು ಮಾಡಿ. ಇದು ಬಂದು ಕಫ, ಕೆಮ್ಮು ಮತ್ತು ಹೊಟ್ಟೆನಲ್ಲಿರ್ತಕ್ಕಂಥ ಏನು ಹೊಟ್ಟೆಯ ಸಮಸ್ಯೆ, ಈ ಹೊಟ್ಟೆನಲ್ಲಿ ತುಂಬ ಗ್ಯಾಸ್ಟ್ರಿಕ್ ತುಂಬಿಕೊಂಡಿದೆ. ಸೊ ಆ ಒಂದು ಸಮಸ್ಯೆಗೆ ಬಂದು ಇದು ಒಂದು ರಾಮಬಾಣ.
ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಇದು ಸಾಮಾನ್ಯವಾಗಿ ಎಲ್ಲೆಲ್ಲಿ ಪಾಳು ಪ್ರದೇಶ ಇದೆ, ಅಂದರೆ ಪಾಳ ಅಂತಂದರೆ ಸೊ ಎಲ್ಲೆಲ್ಲಿ ಖಾಲಿ ಜಾಗಗಳು, ಖಾಲಿ ಸೈಟು ಎಲ್ಲ ಇದೆ, ಆ ಎಲ್ಲ ಜಾಗದಲ್ಲಿ ತುಂಬ ಹೇರಳವಾಗಿ ಕಾಣಸಿಗುತ್ತೆ ಈ ಗಿಡ. ನೋಡಿ ಹೀಗಿರುತ್ತೆ. ಇದ್ರ ಮುಳ್ಳಿರುತ್ತೆ, ಮುಳ್ಳು ಕೂಡ ಇದೆ ಈ ಗಿಡದಲ್ಲಿ. ನೋಡಿ ಈ ಈ ದೊಡ್ಡ ದೊಡ್ಡ ಮುಳ್ಳುಗಳಿದಾವೆ ಇಲ್ಲಿ. ಸೊ ಅದ್ರ ಮೇಲ್ಗಡೆ ಬಂದು ಹೂವು ಬಿಡುತ್ತೆ. ಆ ಹೂವದಲ್ಲಿ ಬಂದು ಕೆಳಗಡೆ ಬಂದು ಈ ಥರ ಕಾಯಿಗಳು, ಗೊಂಚಲು ಗೊಂಚಲು ಕಾಯಿಗಳು ನೋಡಿ, ಈ ರೀತಿಯ ಒಂದು ಗೊಂಚಲು ಗೊಂಚಲು ಕಾಯಿಗಳನ್ನು ನಾವು ನೋಡ್ಬೋದು ಇಲ್ಲಿ. ಸ್ನೇಹಿತರೆ, ಈ ಒಂದು ರೆಸಿಪಿಯನ್ನು ಬಳಸಿ ನಿಮ್ಮ ಆರೋಗ್ಯದ ಸಮಸ್ಯೆನ ಸರಿ ಮಾಡ್ಕೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ತೀನಿ. ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ ಅಂತ ಹೇಳ್ತೀನಿ. ನಮಸ್ಕಾರ ವೀಕ್ಷಕರೇ.